ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಈ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ 3-4 ಸತಿ ತೊಳೆದಿದ್ದೀನಿ, ಒಂಚೂರು ನೀರಿಲ್ಲ. ಇದಕ್ಕೆ ಸುಮ್ಮನೆ ಒಂದೆರಡೇ ಎರಡು ಡ್ರಾಪ್ ಅಷ್ಟೆ ನೀರು ಹಾಕ್ಬಿಟ್ಟು ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ, ಚೆನ್ನಾಗಿ ನೆಂದ್ಕೊಳ್ಳಿ. ನೋಡಿ, ಈ ಥರ ಒಂದು ತಟ್ಟೆನ ಮುಚ್ಚಿಟ್ಬಿಡೋಣ. ಈಗ ಇದಕ್ಕೊಂದು ಚಟ್ನಿ ಮಾಡ್ಕೊಂಬೋಣ. ನಾನೊಂದು 2ರಿಂದ 3 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ, ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ, ನನಗೊಬ್ಬಳಿಗಿರೋ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಇದು ನೆಂದಿದೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ಇಲ್ಲ ಮಿಕ್ಸಿಲಿ ಬೇಕಾದ್ರೂ ಹಾಕ್ಕೊಳ್ಳಿ, ನೀರು ಗೀರು ಏನು ಹಾಕಬೇಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇದಕ್ಕೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕೋತಾ ಹೋಗೋಣ. ಒಂದು ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸು, ಒಂಚೂರು ಕೊತ್ತಂಬರಿ ಬೀಜ, ಒಂಚೂರು ಉಪ್ಪು, ಇದಕ್ಕೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಹಾಕೊಂಬೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೊಂದು ಸ್ವಲ್ಪ ಪನ್ನೀರು, ಇದಕ್ಕೊಂದು ಸ್ವಲ್ಪ ಕ್ಯಾರೆಟ್ ತುರಿ, ಇದಕ್ಕೆ ಒಂದು ಸ್ವಲ್ಪ ಆಲೂಗಡ್ಡೆ ತುರಿನ ಹಾಕ್ಕೊಂಬೋಣ. ಇದಕ್ಕೆ ಒಂದು ಸ್ವಲ್ಪ ಚೀಸು, ಒಂದು ಸ್ವಲ್ಪ ಚೀಸ್ನ ಕಟ್ ಮಾಡಿ ಚೆನ್ನಾಗಿ ಕಿವುಚಿ ಹಾಕೋಣ. ನೋಡಿ, ನನಗೆ ಚೀಸ್ ಇಷ್ಟು ಸಾಕು, ಇಷ್ಟು ಹಾಕೊಂಡು ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ನೋಡಿ, ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಬೋಣ. ಇವಾಗ ಇದಕ್ಕೆ ಒಂದು ಅರ್ಧ ಚಮಚ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬೋಣ. ನೋಡಿ, ಈ ಥರ ಉಂಡೆಗಳನ್ನ ಮಾಡ್ಕೊಬೇಕು. ಉಂಡೆನ ಮಾಡಿ ಈ ಆಂಬೊಡೆಗೆಲ್ಲ ತಟ್ತೀವಲ್ಲ, ಆ ಥರ ತಟ್ಬಿಟ್ಟು ಇದನ್ನು ನಾವು ತವದ ಮೇಲೆ ಬೇಕಾದ್ರೆ ಫ್ರೈ ಮಾಡ್ಕೋಬೋದು, ಡೀಪ್ ಫ್ರೈ ಬೇಕಾದ್ರೆ ಮಾಡ್ಕೋಬೋದು. ಬಟ್ ತವದ ಮೇಲೆ ಫ್ರೈ ಮಾಡಿಕೊಂಡ್ರೆ ಆರೋಗ್ಯಕ್ಕೆ, ಏಕೆಂದರೆ ಕಡಿಮೆ ಎಣ್ಣೆ ಯೂಸ್ ಮಾಡ್ತೀವಲ್ಲ, ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ನಾವು ಚೀಸು, ಪನ್ನೀರ್ ಹಾಕಿದ್ದೀವಿ. ಸೊ ಡಯಾಬಿಟಿಕ್ಸ್ ಅವ್ರಿಗೆ ತುಂಬ ಒಳ್ಳೆಯದು. ಯಾರು ಬೇಕಾದ್ರೆ ಡೈರಿ ಪ್ರಾಡಕ್ಟ್ಸ್ ತಿಂದಷ್ಟು ತುಂಬ ಒಳ್ಳೆಯದು. ಹಾಗಾಗಿ ಇವಾಗ ಇದನ್ನು ತಟ್ಬಿಟ್ಟು ನಾವು ತವದ ಮೇಲೆ ಹಾಕೋಣ. ನೋಡಿ, ಇದೆ ಈ ಥರ ತಟ್ಟಿ ಹಾಕಿದ್ದೀನಿ. ತಟ್ಟಬೇಕಾದ್ರೆ ಸ್ವಲ್ಪ ಬಿಳಿ ಎಳ್ಳು ಸುಮ್ಮನೆ ಒಂಚೂರು ಹಿಂಗೆ ಹಿಂಗೆ ಕೈಯಲ್ಲಿ ಅದ್ಕೊಂಡು ಹಿಂಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸುಮ್ಮನೆ ಒಂದೊಂದು ಡ್ರಾಪು, ಸುಮ್ಮನೆ ಒಂದೊಂದು ಡ್ರಾಪು ಎಣ್ಣೆ ಹಾಕೋತಾ ಬರೋಣ. ಇದು ತುಂಬ ಒಂದು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕು, ಯಾಕೆಂದರೆ ತುಂಬ ಹೈಯಲ್ಲಿ ಇಟ್ಬಿಟ್ರೆ ಸೀದೋಗತ್ತೆ, ಒಳಗಡೆ ಬೆಂದಿರಲ್ಲ. ಆಮೇಲೆ ತುಂಬ ದಪ್ಪನೂ ತಟ್ಟಬೇಡಿ, ತುಂಬ ತೆಳ್ಳಗೂ ಬೇಡ, ಮೀಡಿಯಮ್ಮಾಗಿ ತಟ್ಕೊಂಡು ಈ ಥರ ತವದ ಮೇಲೆ ಹಾಕಿ.
ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಶುಗರ್ ಪೇಷಂಟ್ಸು ಆರಾಮಾಗಿ ತಿನ್ಬೋದು, ಏನೂ ಭಯ ಪಡಬೇಕಾಗಿಲ್ಲ. ಇದಕ್ಕೆ ಕ್ಯಾರೆಟ್ ಹಾಕಿದ್ದೀವಿ, ಆಮೇಲೆ ಪನ್ನೀರು, ಚೀಸ್ ಹಾಕಿದ್ದೀವಿ. ಡೈರಿ ಪ್ರಾಡಕ್ಟ್ಸ್ ಅಂತೂ ಡಯಾಬಿಟಿಕ್ಸ್ಗೆ ತುಂಬ ಒಳ್ಳೆಯದು. ಮಕ್ಕಳು ಕೂಡ ತುಂಬ ಚೆನ್ನಾಗಿರುತ್ತೆ. ಡಬ್ಬಿಗೆ ಹಾಕಿ ಕೂಡ ಹಾಕ್ಕೊಡ್ಬೋದು. ಸಾಯಂಕಾಲ ಸ್ಕೂಲಿಂದ ಬಂದಮೇಲೆ ಅಥವಾ ಆಫೀಸಿಂದ ಬಂದಮೇಲೆ ಇದನ್ನು ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಆವಾಗಲೇ ತೋರಿಸ್ದಂಗೆ ಹಸಿರು ಖಾರ ಚಟ್ನಿ ಸಖತ್ತಾಗಿದೆ ಈ ಚಳಿಗೆ ಖಾರ ಖಾರ. ಮಕ್ಕಳಿಗೆ ಬೇಕಾದ್ರೆ ಟೊಮೆಟೊ ಕೆಚಪ್ ಜೊತೆಗೆ ಹಾಕ್ಕೊಡ್ಬೋದು. ಆಮೇಲೆ ಅವಲಕ್ಕಿಗೆ ಯಾವಾಗಲೂ ಮೊಸರು ಕಾಂಬಿನೇಷನ್, ಸೊ ಮೊಸರು ಬಜ್ಜಿ. ಸೊ ಇದು ಸಾಯಂಕಾಲ ಅಥವಾ ಬೇಜಾರಾದಾಗ ಇದನ್ನು ಮಾಡ್ಕೊಂಡು ಚಳಿಗಾಲ ಮಳೆಗಾಲದಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆಯಾ ಫ್ರೆಂಡ್ಸ್? ನಾನು ಈ ಒಂದು ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.